ನಾನು ಶಿವಾನಂದ ಕಳ್ಳಿಮಠ, ಎಕ್ಸಲೆಂಟ್ ಹಾಗೂ ವೇದ
ನಿವೃತ್ತ ಡಿವೈಎಸ್ಪಿಯವರಾದ ಬಸವರಾಜ ಚೌಕಿಮಠ ಇವರು ವಿಜಯಪುರ ತಾಲೂಕಿನ ಕೌಲ್ಗಿ ಗ್ರಾಮದಲ್ಲಿರುವ ಪಾಲಿಹೌಸ್ಗೆ ವೀಕ್ಷಣೆಗೆ ಬರುವ ಸ್ನೇಹಿತರು, ರೈತರು ಬಣ್ಣ ಬಣ್ಣದ ಕ್ಯಾಪ್ಸಿಕಂ ನೋಡಿ ಬೆರಗಾಗುತ್ತಿದ್ದಾರೆ.
ನಾನಿಲ್ಲಿ ಕೌಲಿಗೆ ಹತ್ತಿರ ಹೊನ್ನುಟಗಿ ಸರ್ವೆಯಲ್ಲಿ
ಅಲ್ಲದೆ ಅತ್ಯಾಧುನಿಕ ತಂತ್ರಜ್ಞಾನದ ಪಾಲಿಹೌಸ್ ಹಾಗೂ ಬಸವರಾಜ ಚೌಕಿಮಠ ಇವರ ಪ್ರಯತ್ನ ಶ್ರಮಕ್ಕೆ ರೈತರು ಹ್ಯಾಟ್ಸಪ್ ಅನ್ನುತ್ತಿದ್ದಾರೆ.
ನಮ್ಮ ನಿವೃತ್ತ ಪೊಲೀಸ್ ಅಧಿಕಾರಿಗಳಾದಂಥ ಬಿ ಆರ್ ಚೌಕಿ ಚೌಕಿಮಠ ಅವರು
ಅಲ್ಲದೆ ರೈತರ ಕುರಿತು ಬಸವರಾಜ ಚೌಕಿಮಠ ಅವರಿಗೆ ಇರುವ ಕಾಳಜಿ ಕುರಿತು ರೈತರು ಶ್ಲಾಘನೆ ವ್ಯಕ್ತಪಡಿಸುತ್ತಿದ್ದಾರೆ.
ಮಾಡಿದಂಥ ಪಾಲಿ ಹೌಸಿಗೆ ಇವತ್ತು ವಿಸಿಟ್ ಕೊಟ್ಟಿದ್ದೆ. ಸುಮಾರು ಇಪ್ಪತ್ತು ಗುಂಟೆ ಜಾಗದಲ್ಲಿ ಅತ್ಯಂತ ಅದ್ಭುತವಾಗಿ ಪಾಲಿ ಹೌಸ್ನಲ್ಲಿ ಅವರು ಈ ಕ್ಯಾಪ್ಸಿಕಮ್, ಕೆಂಪು ಮತ್ತು ಹಳದಿ ವೆರೈಟಿಯ ಕ್ಯಾಪ್ಸಿಕಮನ್ನು ಬೆಳೆದಿದ್ದಾರೆ. ನಾನು ಯುವಕರಲ್ಲಿ, ರೈತರಲ್ಲಿ ಒಂದು ವಿಷಯವನ್ನು ಏನನ್ನು ಹೇಳಲಿಕ್ಕೆ ಬಯಸ್ತೀನಿ ಅಂತಂದರೆ, ಅನೇಕ ಯುವಕರು ನಮಗಿವತ್ತು ಉದ್ಯೋಗ ಇಲ್ಲ, ನಮಗೆ ಹೊಲ ಇಲ್ಲ, ಆಮೇಲೆ ಅನೇಕ ರೈತರು ನಮ್ಗೆ ರಗಡ ಜಮೀನದ, ಆದ್ರೆ ಮೇಂಟೈನ್ ಮಾಡಲಿಕ್ಕೆ ಆಗಲ್ದು, ಈಗಿನ ಮಳೆಗಾಲ ಇಲ್ಲ, ಹಾಗೆ ಹೀಗೆ ನೂರೆಂಟು ಸಮಸ್ಯೆಗಳ ಪಟ್ಟಿಯನ್ನೇ ಇಡ್ತಾರೆ. ಆದರೆ ತಮ್ಮೆಲ್ಲರಿಗೆ ಗೊತ್ತಿರಬಹುದು, ಗೊತ್ತಿರಲಿ, ಕೇವಲ ಇಪ್ಪತ್ತು ಗುಂಟೆ ಜಮೀನಿನಲ್ಲಿ ಚೌಕಿಮಠ ಸಾಹೇಬ್ರದಂಥ ಈ ಏನು ಪಾಲಿ ಹೌಸ್ ಅದಲ್ಲ, ಇವತ್ತು ಈ ಕೇವಲ ಒಂದು ಎರಡು ಮೂರು ದಿನಗಳಲ್ಲಿ ಸುಮಾರು ಒಂದು ಐವತ್ತು ಸಾವಿರ ರೂಪಾಯಿ ಮಾಲನ್ನು ಅವರು ಮಾರ್ಕೆಟಿಗೆ ಬಿಡುಗಡೆ ಮಾಡಿದ್ದಾರೆ. ಇದು ಒಟ್ಟು ಒಂದು ಆರು ತಿಂಗಳ ಕಾಲ ಸಂಪೂರ್ಣವಾಗಿ ನಾವು ಬೆಳೆಗಳನ್ನು ಪ್ರತಿ ದಿನಾನೂ ಇದನ್ನು ಕೊಯ್ಲು ಮಾಡ್ಕೋತ ಹೋಗ್ಬೋದು. ಹಾಗಾಗಿ ರೈತರು ಬೇರೆ ಏನೂ ಕಾರಣಗಳನ್ನು ಹೇಳದೆ ಇದರಲ್ಲಿ ಕೇವಲ ಈ ಇದು ಇಪ್ಪತ್ತು ಗುಂಟೆ ಮಾಡಿದ್ದಾರೆ. ಕೇವಲ ಇಪ್ಪತ್ತು ಗುಂಟೆ, ಮೂವತ್ತು ಗುಂಟೆ, ಇಪ್ಪತ್ತೈದು ಗುಂಟೆ ಅತ್ಯಂತ ಕಡಿಮೆ ಜಮೀನಿನಲ್ಲಿ, ನಮಗೊಂದು ಒಂದೇ ಎಕರೆ ಜಮೀನು ಅದ್ರೆ ನಾವೇನು ಮಾಡ್ಲಿಕ್ಕೆ ಸಾಧ್ಯ ಅಂತ ತಿಳ್ಕೊಂಡು ಹೇಳ್ತಾರೆ. ಹಾಗೆ ಒಂದು ಎಕರೆ ಕೂಡ ಬೇಕಾಗಿಲ್ಲ. ಕೇವಲ ಇಪ್ಪತ್ತು ಗುಂಟೆ ಜಮೀನಲ್ಲಿ ನಾವು ಒಂದು ವರ್ಷಕ್ಕೆ ಸರಾಸರಿ ನಾನು ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿಯನ್ನು ಖಂಡಿತವಾಗಿ ತೆಗಿಬೋದು. ಇದು ಅತ್ಯಂತ ಕಂಟ್ರೋಲ್ಡ್ ಒಂದು ಎನ್ವಿರಾನ್ಮೆಂಟ್ ಒಳಗಡೆ ಇರೋದ್ರಿಂದ ಇದಕ್ಕೆ ರೋಗ ರುಜಿನಗಳ ಬಾಧೆ ಕಡಿಮೆ, ಮಳೆ ಕಡಿಮೆ, ಮಳೆ ಬಂದ್ರೇನು ಬಿಟ್ಟರೇನು ಇದಕ್ಕೆ ಸಂಬಂಧ ಇಲ್ಲ. ಅತ್ಯಂತ ಕಡಿಮೆ ನೀರಿನಲ್ಲಿ ಇದು ಉತ್ತಮವಾದ ರೀತಿಯಲ್ಲಿ ಬೇಸಾಯವನ್ನು ಮಾಡ ಮಾಡಿ ನಾವೆಲ್ಲರೂ ಕೈ ತುಂಬ ಹಣ ಗಳಿಸ್ಬೋದು. ಅದಕ್ಕೆ ಎಲ್ಲ ಯುವಕರು, ರೈತರು ಇಲ್ಲಿ ವಿಸಿಟ್ ಮಾಡಿರಿ. ಹ್ಞೂ ಚೌಕಿಮಠ ಸಾಹೇಬರದ ಸಲಹೆಗಳನ್ನು ಕೂಡ ನೀವು ಪಡ್ಕೊಡ್ರಿ. ಆ ಮೂಲಕ ನೀವು ಸ್ವಾವಲಂಬಿ ಬದುಕನ್ನು ಬದುಕ್ರಿ ಅಂತ ತಿಳ್ಕೊಂಡು ನನ್ನ ಅಭಿಪ್ರಾಯ. ಧನ್ಯವಾದಗಳು.